Hi friends, welcome to my channel Maggie's Magic. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ನಾವು ಅರ್ಲಿ ಮಾರ್ನಿಂಗ್ ಫೈವ್ ಫಿಫ್ಟೀನ್ ಅಷ್ಟೊತ್ತಿಗೆ ಮನೆಯಿಂದ ಹೊರಟಿದ್ದೀವಿ. ಏನಪ್ಪ ಇದು ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೋಗ್ತಿದ್ದೀರಾ ಅಂತ ನೀವೇನಾದ್ರು ಯೋಚನೆ ಮಾಡ್ತಿದ್ದೀರಾ? ಯೋಚನೆ ಮಾಡ್ತಿದ್ರೆ ನೀವು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ತಿಳ್ಕೋಬೇಕು ಅಂತಂದರೆ ಈ ವಿಡಿಯೋ ಕೊನೆವರೆಗೂ ನೋಡಲೇಬೇಕು. ವಿಡಿಯೋ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ Maggie's magic YouTube ಚಾನಲ್ಗೆ. ಹಾಗೆ ಬೆಲ್ ಐಕಾನ್ ಒತ್ತೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಈ ಬೆಳಗ್ಗೆ ಬೆಳಗ್ಗೆ ಹೊರಟು ನಾವು ಇದೆಲ್ಲಿಯಪ್ಪ ಬಂದಿದ್ದೀವಿ ಅಂತ ಅಂದ್ಕೊಂಡ್ರೆ ಇದು ಕೋಣನಕುಂಟೆ ಕ್ರಾಸ್ ಮೆಟ್ರೋ ಸ್ಟೇಷನ್ಗೆ ನಾವು ಬಂದಿದ್ದೀವಿ. ಇದು ಕೋಣನಕುಂಟೆ ಕ್ರಾಸ್ ಅರ್ಲಿ ಮಾರ್ನಿಂಗ್ ನೋಡಿ. ಫೋರಮ್ ಮಾಲ್ ಕೂಡ ಇಲ್ಲೇ ಇದೆ. ಫೋರಮ್ ಮಾಲ್ ಮುಂದೆನೇ ಮೆಟ್ರೋ ಸ್ಟೇಷನ್ ಇರೋದ್ರಿಂದ ನಾವು ಇಲ್ಲೇ ಬಂದು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಅಂಕಲ್ ಕಾರ್ ಪಾರ್ಕ್ ಮಾಡೋಕ್ಕೆ ಅಂತ ಹೇಳಿ ಹೋಗಿದ್ರು. ನಾವು ಇಲ್ಲಿ ಮೆಟ್ರೋ ಸ್ಟೇಷನ್ ಹತ್ರ ಬಂದು ಇಲ್ಲಿ ಎಲಿವೇಟರ್ನ ಹತ್ಕೊಂಡು ಮೇಲೆ ಹೋಗಿ ಟಿಕೆಟ್ಸ್ ಎಲ್ಲ ತೊಗೊಳ್ತಾ ಇದ್ದೀವಿ. ಟಿಕೆಟ್ಸ್ ತೊಗೊಳ್ಳೋಷ್ಟೊತ್ತಿಗೆ ಅಂಕಲು ಬರ್ತಾರೆ ಅಂತ ಹೇಳಿ ನಾವು ಹೋದ್ವಿ. ಟಿಕೆಟ್ಸ್ ತೊಗೊಂಡು ಮೆಟ್ರೋ ಒಳಗಡೆ ಬೋರ್ಡು ಆದ್ವಿ. ವುಮೆನ್ಸ್ ಬೋಗಿ ಒಳಗಡೆ ನಾವು ಕೂತ್ಕೊಂಡಿದ್ದೀವಿ. ಇಲ್ಲಿ ಬೋಗಿನಲ್ಲಿ ನಾವಿದ್ದಿದ್ದು ಐದೇ ಜನ, ಸಾರಿ ಆರು ಜನ, ನನ್ನ ಮಗಳನ್ನು ಸೇರಿ ಇಷ್ಟು ಜನ ಕೂತ್ಕೊಂಡಿದ್ವಿ. ಆಮೇಲೆ ಒಬ್ರಾಗ್ತಾ ಒಬ್ರಾಗ್ತಾ ಮೆಟ್ರೋ ಫುಲ್ ಫಿಲ್ ಆಯಿತು. ತುಂಬಾ ಚೆನ್ನಾಗಿತ್ತು. Early morning fresh air, fresh ವಾತಾವರಣ, ತುಂಬಾ ಪ್ಲೆಸೆಂಟಾಗಿ ಫ್ರೆಶ್ ಆಗಿ ಇತ್ತು. ಇದಾದಮೇಲೆ ನಾವು ಎಲ್ಲಿಗೆ ಹೊರಟ್ವಿ ಮೆಟ್ರೋನಲ್ಲಿ ಅಂತ ಹೇಳಿದರೆ, ನಾವು ಹೊರಟಿದ್ದು ಯಶವಂತಪುರಕ್ಕೆ. ಯಶವಂತಪುರ ಮೆಟ್ರೋ ಸ್ಟೇಷನಲ್ಲಿ ನಾವು ಇಳ್ಕೊಂಡ್ವಿ. ಯಶವಂತಪುರ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡಿದ್ದು ಆದಮೇಲೆ ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ. ಯಶವಂತಪುರ ಮೆಟ್ರೋ ಸ್ಟೇಷನ್ ಇಳಿದು ಹೊರಗಡೆ ಬರ್ತಿದ್ದಾಗೇ ಯಶವಂತಪುರ ರೈಲ್ವೆ ಸ್ಟೇಷನ್ ಸಿಗುತ್ತೆ. ನನ್ನ ಮಗಳಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ಲು. ಫಸ್ಟ್ ಲಾಂಗೆಸ್ಟ್ ಟ್ರೈನ್ ಜರ್ನಿ ಅವಳದಾಗಿತ್ತು. ನಂದು ಕೂಡ ಇದೇ ಲಾಂಗೆಸ್ಟ್ ಫಸ್ಟ್ ಟ್ರೈನ್ ಜರ್ನಿ ಆಗಿತ್ತು. ನಾವಿಲ್ಲಿ ರೈಲ್ವೆ ಸ್ಟೇಷನಿಗೆ ಬಂದು ಇಲ್ಲಿ ಪ್ಲ್ಯಾಟ್ಫಾರ್ಮ್ ಹತ್ರ ಬರೋಷ್ಟೊತ್ತಿಗೆ ನಾವು ಹೋಗಬೇಕಾಗಿದ್ದು ಟ್ರೈನು ರೆಡಿ ಇತ್ತು. ನಾವು ಹೋಗಬೇಕಾಗಿರೋ ಟ್ರೈನ್ ಸೆವೆನ್ ಓ ಕ್ಲಾಕ್ಗೆ ಹೊರಡಬೇಕಿತ್ತು. ನಾವಿಲ್ಲಿ ರೈಲ್ವೆ ಸ್ಟೇಷನ್ ಸಿಕ್ಸ್ ಥರ್ಟಿ ಅಷ್ಟೊತ್ತಿಗೆ ರೀಚ್ ಆಗಿದ್ವಿ. ಇಲ್ಲಿ ಏನು ಟ್ರೈನ್ ಹತ್ತಬೇಕು ಅನ್ನೋಷ್ಟೊತ್ತಿಗೆ ಇಲ್ಲಿ ಒಂದಷ್ಟು ಅಂಗಡಿಗಳಿರುತ್ತಲ್ಲ, ಆ ಅಂಗಡಿಗಳಲ್ಲೇ ನನ್ನ ಮಗಳು ಶುರು ಮಾಡಿದ್ಲು, ನನಗೆ ತಿಂಡಿ ಬೇಕು, ಆಟ ಸಾಮಾನು ಬೇಕು ಅಂತ ಹೇಳಿ. ಸೊ ಸರಿ ಆಯಿತು ಅಂತ ಹೇಳಿ ಅವಳಿಗೆ ಬೇಕಿದ್ದನ್ನು ಕೇಳಿ ಕೊಡಿಸಿ ನೆಕ್ಸ್ಟ್ ನಾವು ಟ್ರೈನ್ ಒಳಗಡೆ ಹೋಗ್ತಾಯಿದ್ದೀವಿ. ಟ್ರೈನ್ ಒಳಗಡೆ ಹೋಗಿ ನಮ್ದು ಆಲ್ರೆಡಿ ಟಿಕೆಟ್ಸ್ ರಿಸರ್ವ್ ಆಗಿದ್ರಿಂದ ನಮ್ಮ ಸೀಟ್ಸ್ ಎಲ್ಲ ರಿಸರ್ವ್ ಇತ್ತು. ಸೊ ಯಾವ ಸೀಟು ಯಾವ ಬೋಗಿ ಅಂತೆಲ್ಲ ನೋಡಿಕೊಂಡು ನಾವು ಸೀಟ್ಸ್ನ ಹುಡ್ಕೊಂಡು ನಮಗೆ ಅಸೈನ್ ಮಾಡಿದ್ದಿದ್ದ ಸೀಟ್ಸಲ್ಲಿ ನಾವು ಕೂತ್ಕೊಂಡಿದ್ದೀವಿ.
ತುಂಬಾ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು, ಇಷ್ಟು ಲಾಂಗ್ ಜರ್ನಿ ನಾನು ಟ್ರೈನಲ್ಲಿ ಮಾಡ್ತಿರೋದು. ಯೂಶ್ವಲಿ ಶಾರ್ಟ್ ಡಿಸ್ಟೆನ್ಸಲ್ಲಿ ನಾನು ಟ್ರಾವೆಲ್ ಮಾಡಿದ್ದೀನಿ ಟ್ರೈನಲ್ಲಿ, ಬಟ್ ಇದು ನನ್ನ ಫಸ್ಟ್ ಲಾಂಗ್ ಜರ್ನಿ ಆಗಿರುತ್ತೆ. ಇನ್ನು ಮುಂದೆ ಒಂದು ಟೂ ತ್ರೀ ಡೇಸ್ ನಾನು ಕಂಟಿನ್ಯೂಸ್ ಆಗಿ ಸೀರೀಸ್ ಅಥವಾ ವ್ಲಾಗ್ನ ಹಾಕ್ತಿರ್ತೀನಿ. ಈ ಕಂಪ್ಲೀಟ್ ವೀಡಿಯೋ ಅಥವಾ ಈ ಕಂಪ್ಲೀಟ್ ಸೀರೀಸ್ ಆಫ್ vlogs ಏನಿದೆ ಕಂಟಿನ್ಯೂಸ್ ಆಗಿ ನೋಡಿ. ಇದನ್ನು ಕಂಪ್ಲೀಟಾಗಿ ನೋಡಿದರೆ ನಾನು ಎಲ್ಲೆಲ್ಲಿ ಹೋಗ್ತಾ ಇದ್ದೀನಿ ಅಥವಾ ನಾನು ಹೋಗ್ತಿರೋ ಸ್ಥಳದ ಮಹಾತ್ಮೆಗಳು ಹೇಗಿದೆ ಅನ್ನೋದನ್ನು ನಾನು ವಿವರವಾಗಿ ನಾನು ಈ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀವಿ. ಟ್ರೈನ್ ಏನು ಮೂವ್ ಆಯಿತು, ಟ್ರೈನ್ ಮೂವ್ ಆಗಿ ಒಂದು ಸ್ವಲ್ಪ ಅಷ್ಟೊತ್ತಿಗೆ ಟಿ ಸಿ ಬಂದರು. ಟಿ ಸಿ ಬಂದುಬಿಟ್ಟು ಸೀಟ್ಸ್ ಎಲ್ಲ ಕನ್ಫರ್ಮ್ ಇದೆಯಾ ಅಂತ ಚೆಕ್ ಮಾಡ್ಕೊಂಡು ಹೋದರು. ಅದಾದಮೇಲೆ ಅರ್ಲಿ ಮಾರ್ನಿಂಗ್ ಬೇರೆ ಅಲ್ವಾ, ಕಾಫಿ ಬಂತು. ಕಾಫಿ ಬಂದ ತಕ್ಷಣ ಎಲ್ಲರೂ ಒಂದೊಂದು ಕಪ್ ಕಾಫಿ ತೊಗೊಂಡು ಕುಡ್ಕೊಂಡ್ವಿ. ಕಾಫಿನೂ ತುಂಬಾ ಚೆನ್ನಾಗಿತ್ತು. ಟ್ರೈನಲ್ಲಿ ಯೂಶ್ವಲಿ ನಾವು ಅಷ್ಟೊಂದು ಟೇಸ್ಟು, ಅಷ್ಟೊಂದು ಪರ್ಫೆಕ್ಷನ್ಸ್ನ ನಾವು ಕಂಡುಹಿಡಿಯೋಕ್ಕೆ ಆಗಲ್ಲ. Because ಎಲ್ಲರಿಗೂ ಗೊತ್ತಿರೋದೇ ಟ್ರೈನಲ್ಲಿ ಅಷ್ಟು ಚೆನ್ನಾಗಿರಲ್ಲ ಫುಡ್. ಬಟ್ ಸ್ಟಿಲ್ ನಾವು ಹೋಗಿದ್ದ ಟ್ರೈನಲ್ಲಿ ತುಂಬಾ ಚೆನ್ನಾಗಿತ್ತು ಕಾಫಿ. ಅದಾದಮೇಲೆ ಸಮೋಸ ಬಂತು. ನನಗೆ ಸಮೋಸ
ಸಮೋಸ, ಚಮಚ,
ಸಮೋಸ ಬೇಕು ಅಂತ ಹೇಳಿ ಅವಳಿಗೆ ಸಮೋಸ ಕೊಡಿಸಿದ್ವಿ. ಸ್ವಲ್ಪ ಹೊತ್ತು ಆದಮೇಲೆ ಒಂದು ನೈನ್ ಥರ್ಟಿ ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಕೂಡ ಬಂತು. ಬ್ರೇಕ್ಫಾಸ್ಟ್ಗೆ ಇಡ್ಲಿ ಹಾಗೆ ಚಟ್ನಿ, ತಟ್ಟೆ ಇಡ್ಲಿ ಚಟ್ನಿ ವಡ ತೊಗೊಂಡಿದ್ವಿ. ನಾನು ಸಿಂಗಲ್ ಇಡ್ಲಿ ತೊಗೊಂಡಿದ್ದೆ, ತಟ್ಟೆ ಇಡ್ಲಿ ಆಗಿರೋದ್ರಿಂದ ಒಂದು ಇಡ್ಲಿ ಸಾಕಿತ್ತು. ಬೆಳಗ್ಗೆ ಬೆಳಗ್ಗೆ ಆಯಿಲ್ ಐಟಮ್ ತಿನ್ನೋಕ್ಕೆ ಇಷ್ಟ ಇರಲಿಲ್ಲ. ಯೂಶ್ವಲಿ ನಾನು ವಡೆ ತಿನ್ನೋದು ಇಲ್ಲ, ನನಗೆ ಇಷ್ಟ ಆಗಲ್ಲ. ಸೊ ಒಂದು ತಟ್ಟೆ ಇಡ್ಲಿ ತೊಗೊಂಡಿದ್ದೆ. ಚಟ್ನಿ ತುಂಬಾ ಚೆನ್ನಾಗಿತ್ತು. ಇಡ್ಲಿ ಕೂಡ ತುಂಬ ಸಾಫ್ಟಾಗಿ ಬಿಸಿ ಬಿಸಿಯಾಗಿ ಫ್ಲಫಿಯಾಗಿ ಚೆನ್ನಾಗಿತ್ತು. ಈ ನೇಚರ್ ಮಧ್ಯ ನಾವು ಟಿಫನ್ ಮಾಡಿಕೊಂಡು ಈ ರೀತಿ ಟ್ರಾವೆಲ್ ಮಾಡೋದು ಒಂಥರ ಮಜಾ ಕೊಡುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿತ್ತು. ಅರ್ಲಿ ಮಾರ್ನಿಂಗ್ ಬೇರೆ, ಇನ್ನೂ ಆ ಮಂಜು ಮೋಡ ಕವಿದ ವಾತಾವರಣ ಎಷ್ಟು ಸೂದಿಂಗ್ ಆಗಿತ್ತು. ಈ ಎಫೆಕ್ಟ್ ಅಂತಂದರೆ ತುಂಬಾ ಚೆನ್ನಾಗಿತ್ತು.
Fake. Fake.
<laughs> ನನ್ನ ಮಗಳಂತೂ ತೀಟೆ ಅಂದರೆ ತೀಟೆ ಅಲ್ವಾ? ಈ ಸಂದರ್ಭದಲ್ಲಿ ಈ ಪರಿಸರನ ನೋಡ್ತಾ ನನಗೆ ಕುವೆಂಪು ಅವರ ಕವಿವಾಣಿಯೊಂದು ನೆನಪಾಗ್ತಿದೆ. ಅದೇನಪ್ಪ ಅಂತಂದರೆ, ಸುಂದರ ಮಹೇಶ್ವರನ ರಸಮಯ ಶರೀರವಿದು ಈ ವಿಶ್ವರೂಪದಲ್ಲಿ ನಮಗೆ ತೋರುತ್ತಿದೆ ಎಂದು. ಬಿಸಿಲದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಣೋ, ಭುವನ ಕವಿವರನ ಕವನವೇ ಸೃಷ್ಟಿ. ಮಲೆನಾಡಮ್ಮನ ಮಡಿಲಿನಲಿ ಕಾರ್ ಮುಗಿಲಿನೊಡಲಿನಲ್ಲಿ ಮನೆ ಮಾಡಿರುವೆನು ಸಿಡಿಲಿನಲ್ಲಿ ಮಿಂಚಿನ ಕಡಲಿನಲ್ಲಿ, ಬನಗಳ ಬೀಡು ಚೆಲುವಿನ ನಾಡು ಮೋಹನ ಭೀಷಣ ಮಲೆನಾಡು. ಆಹಾ, ಎಷ್ಟು ಸುಂದರ ಅಲ್ವಾ ಆ ಕವನ, ಕವಿತೆ, ಈ ಕುವೆಂಪು ಅವರು, ಹಾಗೆ ಈ ಪರಿಸರ ಎಷ್ಟು ಚಂದ.
ಈ ಪ್ರಕೃತಿಯನ್ನು ಪಡೆದಿರುವ ನಾವೇ ಧನ್ಯರು ಅಂತ ಅನ್ನಿಸ್ತಾ ಇದೆ. ಹೀಗೆ ನಮ್ಮ ದಾರಿ ಸಾಗ್ತಾ ಹೋಗ್ತಾ ಇತ್ತು. ಅಲ್ಲಲ್ಲಿ ಬೆಟ್ಟಗಳು, ಕೆಳಗೆ ನೋಡಿದರೆ ಮಹಾಪ್ರಪಾತ, ಪಾತಾಳವರೆಗೂ ಕಾಣಿಸುತ್ತಿರುವ ಈ ಪ್ರಪಾತಗಳು. ಹಾಗೆ ಮುಂದಕ್ಕೆ ಸಾಗುತ್ತಾ ಸಾಗುತ್ತಾ ನಮಗೆ ಸಿಗ್ತಾ ಇರೋ ಈ ಟನಲ್ಸ್, ಆಹಾ ಎಂಥ ಕ್ಲೈಮೇಟ್, ದೂರದಲ್ಲೆಲ್ಲೋ ಮುಗಿಲನ್ನೇ ಮುಟ್ತಾ ಇದೆ ಅನ್ನುವಂತಹ ಬೆಟ್ಟ ಗುಡ್ಡಗಳು. ಎಷ್ಟು ಚಂದ ಅಲ್ವಾ ಈ ಪ್ರಕೃತಿ ಅನ್ನೋದು. ನಿಮಗೂ ಕೂಡ ಈ ಥರ ಪ್ರಕೃತಿ ಅಂದರೆ ಇಷ್ಟನಾ? ನಿಮಗೂ ಈ ರೀತಿಯೆಲ್ಲ ಹೋಗಲಿಕ್ಕೆ ನೋಡಲಿಕ್ಕೆ ಇಷ್ಟ ಆಗುತ್ತಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಳಿ. ಹೀಗೆ ಪ್ರಕೃತಿ ಮಧ್ಯ ಹೋಗ್ತಿರುವಾಗ ಒಂದು ಕಡೆ ಕ್ರಾಸಿಂಗಿಗೆ ಅಂತ ಸ್ಟಾಪ್ ಮಾಡಿದರು. ಅಲ್ಲಿ ಕೂಡ ಮಂಗಗಳು ಎಷ್ಟು ಇತ್ತು ಅಂದರೆ, ಅದಕ್ಕೆ ನಮ್ಮ ಹತ್ರ ಇದ್ದಿದ್ದು ಒಂದು ಸ್ವಲ್ಪ ಫ್ರೂಟ್ಸು ಹಾಗೆ ಬಿಸ್ಕೆಟ್ಸ್ ಎಲ್ಲ ಕೊಟ್ಟು ಅಲ್ಲಿಂದ ನಾವು ಮುಂದಕ್ಕೆ ಸಾಗ್ತಾ ಇದ್ವಿ. ಟ್ರೈನ್ ಇನ್ನೇನು ಹೊರಡ್ತು, ಇನ್ನೇನು ಹತ್ತತ್ರ ನಾವು ತಲುಪಬೇಕಾಗಿರೋ ಡೆಸ್ಟಿನೇಷನ್ನ ಈ ಟ್ರೈನ್ ರೀಚ್ ಕೂಡ ಆಯಿತು. ಈಗ ನಿಮಗೆ ಗೊತ್ತಾಗ್ತಾ ಇರ್ಬೋದು ನಾವು ಇಳಿತಾ ಇರೋದು ಮಂಗಳೂರು ಜಂಕ್ಷನಲ್ಲಿ. ಹೌದು ಫ್ರೆಂಡ್ಸ್, ನಾವು ಇವತ್ತು ಹೋಗ್ತಿರೋದು ಮಂಗಳೂರಿಗೆ ಅಂತ ಹೇಳಿ. ಮಂಗಳೂರಿನಲ್ಲಿ ನನ್ನ ಕಸಿನ್ ಒಬ್ಬರು ಇದ್ದಾರೆ, ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅವರು ಬಂದು ನಮ್ಮನ್ನ ಪಿಕಪ್ ಮಾಡೋರಿದ್ರು. ಅವ್ರು ಬರುವಷ್ಟರಲ್ಲಿ ಸರಿ ಆಚೆಗಡೆ ನಿಂತ್ಕೊಳ್ಳೋದು ಬೇಡ ಅಂತ ಹೇಳಿ ಇಲ್ಲೇ ಪ್ಲ್ಯಾಟ್ಫಾರ್ಮ್ ಮೇಲೇ ನಮ್ಮ ಲಗೇಜ್ ಬೇರೆ ಇತ್ತಲ್ಲ, ಸರಿ ಅಂತ ಹೇಳಿ ಇಲ್ಲೇ ಕೂತ್ಕೊಂಡಿದ್ವಿ. ಅಷ್ಟೊತ್ತಲ್ಲಿ ಅಲ್ಲೇ ಇದ್ದ ಒಂದು ಶಾಪಲ್ಲಿ ನನ್ನ ಮಗಳಿಗೆ ಆಟ ಸಾಮಾನುಗಳೆಲ್ಲ ಕಾಣಿಸ್ತು. ಈ ಆಟಿಕೆಗಳು ಕಾಣಿಸಿದ್ರೆ ಅವಳು ಬಿಡ್ತಾಳಾ ನಿಮಗೆ ಗೊತ್ತಲ್ವಾ, ನನಗೆ ಬೇಕು ಅಂತ ಹೇಳ್ತಾಳೆ. ಅದನ್ನು ಅವಳು ಜಾಸ್ತಿ ಹೊತ್ತಿನ ಯೂಸ್ ಮಾಡ್ತಾಳೋ, ಆಟ ಆಡ್ತಾಳೋ ಬಿಡ್ತಾಳೋ, ಬಟ್ ಅವಳು ನೋಡಿದ ತಕ್ಷಣವೇ ಅವಳಿಗೆ ಬೇಕು, ಆಟ ಆಡ್ಬಿಡ್ಬೇಕು. ಸರಿ ಅಂತ ಹೇಳಿ ಕೊಡಿಸ್ದೆ. ಕೊಡಿಸಿದ ತಕ್ಷಣ ಅಲ್ಲೇ ಅವಳ ಆಟ ಶುರು ಮಾಡಿಬಿಟ್ಲು. ಸರಿ ಆಯಿತು ಹೋಗಲಿ ಪಾಪ, ಅವಳಿಗೂ ಟ್ರೈನಲ್ಲಿ ಕೂತು ಕೂತು ಬೇಜಾರಾಗುತ್ತೆ, ಆಟ ಆಡ್ಕೊಂಡ್ಲಿ ಬಿಡು ಅಂತ ಹೇಳಿ ನಾನು ಕೂಡ ಸುಮ್ಮನಾದೆ. ಈ ರೀತಿ ಆಟಾಡಿಕೊಂಡು ಚೆನ್ನಾಗಿದ್ಲು. ಅದಾಗಿ ಒಂದು ಹತ್ತು ನಿಮಿಷದಲ್ಲೇ ನನ್ನ ಕಸಿನ್ ಬಂದರು. ಅವ್ರು ಬಂದು ನಮ್ಮನ್ನ ಇನ್ನೇನು ಪಿಕ್ ಮಾಡಬೇಕು, ಅದಕ್ಕೆ ನಾವು ಕೂಡ ಸ್ಟೇಷನಿಂದ ಹೊರಗಡೆಗೆ ಹೋಗ್ತಾಯಿದ್ದೀವಿ. ಅವರು ಆಲ್ರೆಡಿ ಕಾರೆಲ್ಲ ಪಾರ್ಕ್ ಮಾಡಿ ನಮ್ಮನ್ನ ಪಿಕ್ ಮಾಡಲಿಕ್ಕೆ ಅಂತ ಒಳಗಡೆ ಬಂದಿದ್ದರು. ನಮಗಂತೂ ಫುಲ್ ಸುಸ್ತಾಗಿತ್ತು. ಮಾರ್ನಿಂಗ್ ಟ್ರೈನಲ್ಲಿ ಕೂತಿದ್ದು, ಇಲ್ಲಿ ಬರುವಷ್ಟೊತ್ತಿಗೆ ಈವ್ನಿಂಗ್ ಆಗಿತ್ತು. ನಮ್ಮ ಮುಖಗಳು ನೋಡ್ತಾ ಇದ್ರೇ ನಿಮ್ಗೆ ಅನಿಸುತ್ತೆ ಅನಿಸಿರುತ್ತೆ ನಮಗೂ ಎಲ್ಲ ಫೇಸ್ ಫುಲ್ ಡಲ್ ಆಗೋಗಿತ್ತು, ಎಲ್ಲ ಫುಲ್ ಸ್ವೆಟ್ಟಿಂಗ್. ನಿಮಗೆ ಗೊತ್ತಿರಬೇಕು ಮಂಗಳೂರಲ್ಲಿ ಎಷ್ಟು ಹ್ಯುಮಿಡಿಟಿ ಇರುತ್ತೆ. ಹಬೆ ಹಬೆ ಗಾಳಿ, ಗಾಳಿನಲ್ಲಿ ಹೋಗ್ತಿದ್ರೂ ನಮಗೆ ಹಬೆ ಫೀಲ್ ಆಗುತ್ತೆ, ಅಷ್ಟು ಹ್ಯುಮಿಡಿಟಿ ಇರುತ್ತೆ. ಸರಿ ಅಂತ ಹೇಳಿ ನಾವು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಹೊರಟ್ವಿ. ಅವರು ಕಾರಲ್ಲೇ ಬಂದಿದ್ದರು ನಮ್ಮನ್ನೆಲ್ಲ ಪಿಕ್ ಮಾಡಲಿಕ್ಕೆ ಅಂತ ಹೇಳಿ. ಸರಿ ಅಂತ ಅವ್ರ ಜೊತೆನೇ ನಾವು ಅವ್ರ ಮನೆಗೆ ಹೋದ್ವಿ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ಎಲ್ಲಾದರೂ ತಿರುಗಾಡಲಿಕ್ಕೆ ಹೋಗೋಣ ಅಂತ ಹೇಳಿ.
ಹೋಗ್ತಿದ್ದೀವಿ. ಅವರಿರೋದು ಮಂಗಳೂರಿನಲ್ಲಿ. ನಾವಿನ್ನೇನು ಮನೆ ಹತ್ರ ಹತ್ರ ರೀಚ್ ಆದ್ವಿ. ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಇದಾದಮೇಲೆ ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂಷನ್ ವ್ಲಾಗ್ ಸಿಗುತ್ತೆ. ನೀವು ಯಾರಾದರೂ ಮಂಗಳೂರಿನವರ ಅಥವಾ ನೀವು ಇವಾಗೂ ಮಂಗಳೂರಲ್ಲಿ ಏನಾದ್ರು ಇದ್ದೀರಾ ಅಂತ ಆಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಆದಷ್ಟು ಬೇಗ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ನಿಮ್ಮನ್ನು ಮೀಟ್ ಮಾಡ್ಬೋದು. ನನಗೂ ಕೂಡ ಖುಷಿಯಾಗುತ್ತೆ ನಿಮ್ಮನ್ನು ಮೀಟ್ ಮಾಡೋದ್ರಿಂದ. ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದರೆ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching.